ಬಂಧುಗಳೇ ನಮಸ್ಕಾರ, CHAMARAM CHANNELಗೆ ನಿಮ್ಗೆಲ್ರಿಗೂ ಸ್ವಾಗತ. ನೋಡಿ, ನಾನಿವಾಗ ಇದು ಗುಂಡ್ಲುಪೇಟೆಯಿಂದ ಸುಲ್ತಾನ್ ಬತ್ತೇರಿ ಕಡೆ ಹೋಗುವಂಥ ರಸ್ತೆ ಮತ್ತು ಗುಂಡ್ಲುಪೇಟೆಯಿಂದ ಬಂಡೀಪುರದ ಹಾಸಿ ಆ ಕಡೆಯಿಂದ ಗೂಡ್ಲೂರು ಕಡೆ ಹೋಗೋದು ಒಂದು ರಸ್ತೆ ಇದೆ. ಈ ಎರಡೂ ರಸ್ತೆಗಳು ಬಂಡೀಪುರ ಅಭಯಾರಣ್ಯವನ್ನು ಹೊಂದಿರುವಂಥ ರಸ್ತೆಗಳು. ಸೊ ಈ ರಸ್ತೆಗಳಲ್ಲಿ ರಾತ್ರಿ ಸಂಚಾರವನ್ನು ನಿರ್ಬಂಧಿಸಲಾಗಿದೆ. ಕಳೆದ 14 ವರ್ಷಗಳಿಂದನೂ ಇಲ್ಲಿ ನಿರ್ಬಂಧ ಇದೆ. ರಾತ್ರಿ ಸಂಚಾರ ಅಂದರೆ ರಾತ್ರಿ 9 ಗಂಟೆ ಮೇಲೆ ಕೇರಳ ಕಡೆಯಿಂದ ಈ ಕಡೆ ಬಸ್ ಬರೋಂಗಿಲ್ಲ ಅಥವಾ ಈ ಕಡೆಗಳಿಂದ ಯಾವುದೇ ವೆಹಿಕಲ್ಸು ಕೇರಳಕ್ಕೆ ಹೋಗಂಗಿಲ್ಲ. ಇದು ನಿರ್ಬಂಧಿತ ಪ್ರದೇಶ, ಹುಲಿ ಸಂರಕ್ಷಣಾ ಪ್ರದೇಶನ ಕಾರಣಕ್ಕೋಸ್ಕರ. ಮತ್ತು ಇಲ್ಲಿ ಒಂದು ಇಕೋಸಿಸ್ಟಮ್ ಇದೆ, ಅರಣ್ಯ ಸಂಪತ್ತಿದೆ, ವನ ಜೀವಿಗಳಿದ್ದಾವೆ. ಸೊ ಈ ಜೀವಿಗಳ ಓಡಾಟಕ್ಕೆ, ಚಲನವಲನಕ್ಕೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಸರ್ಕಾರದ ಅರಣ್ಯ ಇಲಾಖೆ ನಿರ್ಬಂಧವನ್ನು ಹೇರಿದೆ. ಸೊ ಇತ್ತೀಚೆಗೆ ರಾತ್ರಿ ಸಂಚಾರಕ್ಕೆ ಇಲ್ಲಿ ಅವಕಾಶ ಕೊಡಬೇಕು ವೆಹಿಕಲ್ಗಳಿಗೆ, ಆವಾಗ ನಮಗೆ ಸ್ವಲ್ಪ ವ್ಯಾವಹಾರಿಕವಾಗಿ ಅನುಕೂಲ ಆಗುತ್ತೆ ಅಂತ ಹೇಳಿ ಕೇರಳದ ಕೆಲವು ಮಂದಿ ಒಂದು ಅರ್ಜಿಯನ್ನು ಸಲ್ಲಿಸಿದಾರಂತೆ ಮತ್ತು ಅವ್ರ ಹತ್ರ ಒಂದು ಪರ್ಮಿಷನ್ ಕೇಳಿದ್ರಂತೆ, ಕೊಡಿಸ್ಕೊಡಿ ಅಂತ. ಪ್ರಿಯಾಂಕಾ ಗಾಂಧಿ MP ಆಗಿರೋದ್ರಿಂದ, ವಯನಾಡಿನ MP ಆಗಿರೋದ್ರಿಂದ. ಆದರೆ ರಾಹುಲ್ ಗಾಂಧಿ ಅವರ ಒಂದು ಇದರ ಮೇರೆಗೆ ಸರ್ಕಾರದ ಮೇಲೆ ಒತ್ತಡ ಏರಿಕೆ, ಅಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಅದು ಒತ್ತಡ ಏರಿ ಸ್ವಲ್ಪ ತೆರವುಗೊಳಿಸಿ ಅಂತ ಹೇಳ್ತಾ ಇದ್ದಾರೆ ಅಂತ ಒಂದು ಗಾಳಿ ಸುದ್ದಿ ಒಂದು ಬಂದಿದೆ. ಸೊ ಹೀಗಾಗಿ ನಾವೆಲ್ಲರೂ ಎಲ್ಲ ಪರಿಸರ ಪ್ರೇಮಿಗಳು ಇಲ್ಲಿ ರಾತ್ರಿ ಸಂಚಾರವನ್ನು ನಿರ್ಬಂಧಗೊಳಿಸಿರುವಂಥ ತೆರವು ಮಾಡಕೂಡ್ದು ಅಂತೇಳಿ ಬಹುದೊಡ್ಡ ನೋಡಿ ಆನೆಗಳಿವೆ ಇಲ್ಲಿ, ಎಷ್ಟು ಚೆನ್ನಾಗಿ ಸ್ವಚ್ಛಂದವಾಗಿ ಆನೆಗಳು ಇಲ್ಲಿದ್ದಾವೆ. ಇಲ್ಲೆಲ್ಲ ಇವುಗಳ ಸಂಚಾರಕ್ಕೆ ಒಂದು ತೊಂದರೆ ಆಗುತ್ತೆ. ನೋಡಿ, ಆನೆಗಳು ರಸ್ತೆ ಬದಿನಲ್ಲೇ ಮೇಯ್ತಾ ಇರ್ತವೆ, ಮೇವು ಆರಿಸ್ಕೊಂಡು ಹೋಗ್ತಾ ಇರ್ತವೆ, ಜೊತೆಗೆ ಜಿಂಕೆಗಳಿರ್ತವೆ. ಹೀಗೆ ಈ ಅರಣ್ಯದೊಳಗಡೆ ಅನೇಕ ಅರಣ್ಯ ಸಂಪತ್ತಿದೆ. ಅತ್ಯಂತ ದಟ್ಟವಾದಂಥ ಅರಣ್ಯವನ್ನು ಹೊಂದಿದೆ ನಮ್ಮದು ಈ ಭಾಗ ಬಂಡೀಪುರ ಅಭಯಾರಣ್ಯ. ಸೊ ಇಲ್ಲಿ ಆನೆಗಳಾಗಿರ್ಬೋದು, ಕಾಡೆಮ್ಮೆಗಳಾಗಿರ್ಬೋದು, ಜಿಂಕೆಗಳಾಗಿರ್ಬೋದು, ಹುಲಿ ಚಿರತೆಗಳಾಗಿರ್ಬೋದು, ಅಷ್ಟೇ ಏಕೆ ಉಡ ಕೂಡ ಒಂದಿನ ನಾನು ಹೋಗುವಾಗ ದಾಟುತ್ತೆ ಈ ರಸ್ತೆಯನ್ನ. ಹಾವುಗಳು ದಾಟ್ತವೆ, ಕಪ್ಪೆಗಳು ದಾಟವೆ. ಈ ತರ ಒಂದು ಪ್ರತಿಯೊಂದು ಪ್ರಾಣಿನೂ ತಮ್ಮ ಚಲನವಲನಗಳನ್ನ ರಾತ್ರಿ ಹೊತ್ತು ಇಟ್ಕೊಂಡಿರ್ತವೆ. ಸೊ ಹಾಗಾಗಿ ಒಂದು ಈ ಸಂಚಾರ ಇದ್ರೆ ಅವುಗಳ ಅಡೆತಡೆ ಆಗೋಗುತ್ತೆ ಅವುಗಳ ಓಡಾಟಕ್ಕೆ. ಸೊ ಹಾಗಾಗಿ ಅದು ಒಂದು ಇಕೋಸಿಸ್ಟಮ್ ಅನ್ನ ನಾಶ ಮಾಡುತ್ತೆ. ಅದಷ್ಟೇ ಅಲ್ಲ, ಒಂದು ಜೆನೆಟಿಕಲ್ ಬ್ಯಾಲೆನ್ಸ್ ಅಂತ ಕರಿತೀವಿ ಅಥವಾ ಇಕಲಾಜಿಕಲ್ ಬ್ಯಾಲೆನ್ಸ್ ಅಂತ ಕರಿತೀವಿ. ಸೊ ಅದೆಲ್ಲ ಇರಬೇಕು ಅಂದ್ರೆ ಪ್ರತಿ ಪ್ರಾಣಿಗಳು ಒಂದು ಕಡೆಯಿಂದ ಒಂದು ಕಡೆಗೆ ಚಲನೆ ಮಾಡಬೇಕು. ಸೊ ಅಂತ ಚಲನೆಗೆ ರಾತ್ರಿಯ ಈ ಟ್ರಾಫಿಕ್ ಏನಿದೆ, ವಾಹನಗಳ ಸಂಚಾರ, ಅದು ಅಡ್ಡಿ ಬರುತ್ತೆ. ಯಾಕೆಂದ್ರೆ ರಾತ್ರಿ ಹೊತ್ತು ಪ್ರಖರವಾದಂಥ ಬೆಳಕಿನಲ್ಲಿ ಭಯ ಪಡ್ತವೆ ಪ್ರಾಣಿಗಳು. ಮತ್ತು ಸಣ್ಣ ಸಣ್ಣ ಚಿಟ್ಟೆಗಳಿರ್ಬೋದು, ಸಣ್ಣ ಸಣ್ಣ ಜಂತುಗಳಿರ್ಬೋದು, ಅವೆಲ್ಲ ಇಲ್ಲಿಂದ ಪಕ್ಕಕ್ಕೆ ದಾಟಬೇಕಾದ್ರೆ ಒಂದು ಕಪ್ಪೆ ಕೂಡ ದಾಟಬೇಕು. ಅದೇನೆ ಪ್ರಕೃತಿಯ ಒಂದು ಸಮತೋಲನ ಅಂದ್ರೆ. ಸೊ ಹಾಗಾಗಿ ರಾತ್ರಿಯ ಹೊತ್ತಿನ ಪ್ರಖರವಾದಂಥ ಬೆಳಕು ಅವುಗಳ ಸಂಚಾರಕ್ಕೆ ಅಡ್ಡಿ ಮಾಡುತ್ತೆ. ಕೇವಲ ಆಕ್ಸಿಡೆಂಟ್ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ನಿರ್ಬಂಧವನ್ನು ಹಾಕಿಲ್ಲ. ಆಕ್ಸಿಡೆಂಟ್ ಅರ್ಧ ಅಲ್ಲದೇನೆ ಪ್ರಖರವಾದಂಥ ಬೆಳಕಿನಿಂದಾಗಿ ಮತ್ತು ಹಾರ್ನಿಂದಾಗಿ ಇಲ್ಲಿ ಒಂದು ಪ್ರಾಣಿಗಳ ಸಂಚಾರಕ್ಕೆ ತಡೆ ಆಗುತ್ತೆ. ಆ ಕಾರಣಕ್ಕೋಸ್ಕರ ಸರ್ಕಾರ ಮಾಡಿರ್ತಕ್ಕಂಥದ್ದು, ನಿರ್ಬಂಧ ಹೇರಿರ್ತಕ್ಕಂಥದ್ದು ಸರಿ. ಆದ್ರೆ ಕೇವಲ ಒಂದು ಉದ್ಯಮವನ್ನು ಮನುಷ್ಯರಿಗೋಸ್ಕರ, ಮಾನವರ ಕೆಲವೇ ಕೆಲವು ಮಾನವರ ದುರಾಸೆ, ಮಾನವರ ಉದ್ಯಮಕ್ಕೋಸ್ಕರ ರಾತ್ರಿ ಸಂಚಾರವನ್ನ ತೆಗೀರಿ, ನಮ್ಗೆ ಕೊಡಿ, ರಾತ್ರಿ ಸಂಚಾರ ಕೊಡಿ, 24 ಗಂಟೆ ಟೈಮ್ ಸಂಚಾರ ಕೊಡಿ ಅಂತ ಕೇಳ್ತಿರ್ತಕ್ಕಂಥದ್ದು ಅತ್ಯಂತ ಅವೈಜ್ಞಾನಿಕವಾದದ್ದು. ಯಾವುದೇ ಕಾರಣಕ್ಕೂ ಸರ್ಕಾರಗಳು ಇದನ್ನ ಕೊಡಬಾರದು. ಇದೇ ನಮ್ಮೆಲ್ಲರ ಹಕ್ಕೊತ್ತಾಯ. ಅದಕ್ಕೋಸ್ಕರ ನಾವು ಕಳೆದ ವಾರ ನಮ್ಮ ಕಗ್ಗಲದುಂಡಿಯಿಂದ ಮದ್ದೂರು ಚೆಕ್ ಪೋಸ್ಟ್ ತನಕ ನಾವೆಲ್ಲರೂ ಪರಿಸರ ಪ್ರೇಮಿಗಳು ಸ್ವಯಂ ಪ್ರೇರಿತರಾಗಿ ಒಂದು ವಾಟ್ಸಪ್ ಮುಖಾಂತರನೋ ಫೇಸ್ಬುಕ್ ಮುಖಾಂತರನೋ ನಾವೆಲ್ಲರೂ ಸೇರಿ ತುಂಬಾ ಜನಗಳು ಒಂದು 500ಕ್ಕೂ ಹೆಚ್ಚು ಜನ ಸೇರಿ ಈ ಹಕ್ಕೊತ್ತಾಯಗಳನ್ನ ಮಂಡಿಸಿದೀವಿ. ಸರ್ಕಾರಕ್ಕೆ ಮತ್ತೆ ಮತ್ತೆ ಒತ್ತಿ ಹೇಳ್ತೀವಿ, ಇಲ್ಲಿ ಯಾವುದೇ ಕಾರಣಕ್ಕೂ ಈಗಿರ್ತಕ್ಕಂಥ ನಿರ್ಬಂಧವನ್ನ ತೆರವುಗೊಳಿಸಬಾರದು. ಇಲ್ಲಿ ಮಣ್ಣು ಇಂಪಾರ್ಟೆಂಟು, ಇಲ್ಲಿನ ಜೀವಿಗಳು ಇಂಪಾರ್ಟೆಂಟು, ಇಲ್ಲಿನ ಸಸ್ಯ ಸಂಪತ್ತು ಇಂಪಾರ್ಟೆಂಟು. ಹಾಗಾಗಿ ಇರ್ತಕ್ಕಂಥ ಈ ಅರಣ್ಯವನ್ನು ಉಳಿಸ್ಕೊಳ್ಳೋದೇ ನಮ್ಗಿರ್ತಕ್ಕಂಥ ಒಂದು ದೊಡ್ಡ ಸವಾಲು. ಈ ಸವಾಲನ್ನ ನಿಭಾಯಿಸ್ತೇ ಹೋದ್ರೆ ನಾವು ಇಲ್ಲಿ ಕೆಲವರು ಏನಂತಾರೆ ಅಂದ್ರೆ ಕೇರಳದವ್ರಿಗೆ ಇದು ಬೇಕಾಗಿದೆ, ತೆರವುಗೊಳಿಸಬೇಕಾಗಿದೆ ಅಂತ. ಖಂಡಿತವಾಗ್ಲೂ ಎಲ್ಲಾ ಕೇರಳಿಗರು ಇದನ್ನ ತೆರವುಗೊಳಿಸಬೇಕು ಅಂತ ಕೇಳ್ತಿಲ್ಲ, ಅಥವಾ ತಮಿಳುನಾಡಿನವರು ಇದನ್ನ ತೆರವುಗೊಳಿಸಬೇಕು ಅಂತ ಇದ್ದಾರೆ ಉದ್ಯಮಗಳಿಗೋಸ್ಕರ, ಇಲ್ಲಿನ ಕೆಲವು ವ್ಯಾಪಾರದವ್ರಿಗೋಸ್ಕರ ಅಂತ. ಇದೆಲ್ಲ ಶುದ್ಧ ಸುಳ್ಳು. ಕೇರಳದಲ್ಲೂ ಪ್ರಕೃತಿ ಪ್ರೇಮಿಗಳಿದ್ದಾರೆ, ತಮಿಳುನಾಡಲ್ಲೂ ಪ್ರಕೃತಿ ಪ್ರೇಮಿಗಳಿದ್ದಾರೆ. ಇದೆಲ್ಲವೂ ವೆಸ್ಟರ್ನ್ ಘಾಟ್ಸ್ಗೆ ಸಂಬಂಧಪಟ್ಟಂತ ಅದ್ಭುತವಾದಂತಹ ಅರಣ್ಯ ಸಂಪತ್ತು. ಹಾಗಾಗಿ ಎಲ್ಲಾ ಬುದ್ಧಿಜೀವಿಗಳಿಗೂ ಪರಿಸರ ಪ್ರೇಮಿಗಳಿಗೂ ಇಲ್ಲಿ ಕಾಡಿನ ಸಂಚಾರವನ್ನ ನಿರ್ಬಂಧ ಏರಿಸಿರೋದು ಸರಿ ಅನ್ಸಿದೆ. ಆದ್ರೆ ಕೆಲವೇ ಕೆಲವು ಉದ್ಯಮಿಗಳು, ಅದರಲ್ಲೂ ರಾತ್ರಿ ಸಂಚಾರದಲ್ಲಿ ಮರಳಿನ ಗಣಿಗಾರಿಕೆ ಇರ್ಬೋದು, ಅಥವಾ ಪ್ರಾಣಿಗಳನ್ನ ಬೇಟೆಯಾಡುವಂತವ್ರು ಇರ್ಬೋದು, ಅಥವಾ ಶೋಕಿ ಮಾಡುವಂತವ್ರು ಇರ್ಬೋದು, ಕೆಲವೇ ಕೆಲವು ಬೆರಳಿಕೆ ಮಂದಿಗೋಸ್ಕರ ಇಲ್ಲಿ ತೆರವುಗೊಳಿಸಬೇಕು ಅಂತ ರಾಜಕಾರಣ ನಡೀತಾ ಇದೆ. ಆದ್ರೆ ಯಾವುದೇ ಕಾರಣಕ್ಕೂ ನಾವು ಇಲ್ಲಿನ ನಿರ್ಬಂಧವನ್ನು ತೆರವುಗೊಳಿಸೋದಕ್ಕೆ ಬಿಡಲ್ಲ. ಅನೇಕ ಆತ್ಮಾಹುತಿಗಳು ಬೇಕಾದ್ರೆ ಮಾಡಕ್ಕೆ ರೆಡಿ ಇದ್ದಾರೆ. ಅಷ್ಟು ಪರಿಸರ ಪ್ರೇಮಿಗಳು ಒಂದು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಈಗ ಉಳಿದಿರ್ತಕ್ಕಂಥ ಅರಣ್ಯ ಸಂಪತ್ತನ್ನು, ಯಾಕೆಂದ್ರೆ ಭೂಮಿ ಅಂದ್ರೆ ಕೇವಲ ಮನುಷ್ಯರದಲ್ಲ. ಈಗ ಈ ರೀತಿ ನಾವು ಪ್ರಾಣಿಗಳನ್ನ ಡಿಸ್ಟರ್ಬ್ ಮಾಡೋದ್ರಿಂದ ಈ ಎಲ್ಲಾ ಪ್ರಾಣಿಗಳು ಏನ್ ಮಾಡ್ತವೆ, ರೈತರ ಹತ್ರ ಹೋಗ್ತವೆ. ಅಕ್ಕಪಕ್ಕದ ಕಾಡಿನ ಅಂಚಿನಲ್ಲಿರ್ತಕ್ಕಂಥ ರೈತರ ಹತ್ರ ಹೊಟ್ಟೋಗ್ತವೆ. ಯಾಕೆಂದ್ರೆ ಭಯ ಅವಕ್ಕೆ, ಚಲನವಲನ ಸಿಗದೆ ಇದ್ದಾಗ. ಆವಾಗ ರೈತರು ಮತ್ತು ಪ್ರಾಣಿಗಳ ನಡುವೆ ಸಂಘರ್ಷ ಏರ್ಪಡುತ್ತೆ. ಸೊ ಈ ಸಂಘರ್ಷದಿಂದ ರೈತ ಪ್ರಾಣ ಕಳ್ಕೋಬಹುದು ಅಥವಾ ಅವನ ಬೆಳೆಗಳನ್ನ ನಾಶ ಮಾಡ್ಕೋಬಹುದು. ಹೀಗೆ ಅನೇಕ ನಾಶಗಳಿಗೆ ಪ್ರಾಣಿಗಳನ್ನ ನಾವು ಊರುಗಟ್ಟದಂಗಾಗುತ್ತೆ. ಹಾಗಾಗಿ ಪ್ರಾಣಿಗಳು ತಮ್ಮ ಒಂದು ಹ್ಯಾಬಿಟಾಟ್ ಅಲ್ಲಿ ಇರಬೇಕು ಅಂದ್ರೆ, ಅವ್ರದ್ದೇ ಅಂತ ಒಂದು ಇಕೋ ಸಿಸ್ಟಮ್ ಒಳಗಡೆ ಇರಬೇಕು ಅಂದ್ರೆ ನಾವು ಅವುಗಳ ಜಾಗವನ್ನು ಉಳಿಸ್ಕೊಡ್ಬೇಕು. ಅಥವಾ ನಾವ್ಯಾರು ಉಳಿಸೋದಕ್ಕೆ, ಈ ಪ್ರಕೃತಿ ಭೂಮಿ ಅಂತಕ್ಕಂಥದ್ದು ಎಲ್ರಿಗೂ ಸೇರಿರುವಂತದ್ದು. ಸೊ ಇದನ್ನ ಮನುಷ್ಯರು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಈ ಎಕೋ ಸಿಸ್ಟಮ್ ಅನ್ನ ಹೀಗೆ ಕಾಪಾಡಕ್ ಸಾಧ್ಯ. ಇಲ್ಲದೆ ಹೋದ್ರೆ, ಕಾಡು ನಾಶ ಹೋದ್ರೆ ಮನುಷ್ಯನ ನಾಶ ಅಲ್ಲಿಗೆ ಖಂಡಿತವಾಗ್ಲೂ. ರೈತರು ನಾಶ ಆಗ್ತಾರೆ, ಮಳೆ ನಾಶ ಆಗುತ್ತೆ, ಜೊತೆಗೆ ಇಡೀ ಜನಜೀವನ ನಾಶ ಆಗೋಗುತ್ತೆ. ಜನಜೀವನ ಇವತ್ತು ನಮ್ಮ ಕಣ್ಣಿಗೆ ನಮಗೆ ಐಷಾರಾಮಿ ಬದುಕಂತರ ಕಾಣ್ಬೋದು. ಆದ್ರೆ ಮುಂದೊಂದಿನ ಮಳೆ ಇಲ್ಲ ಅಂದ್ರೆ, ಈ ಕಾಡಿಲ್ಲ ಅಂದ್ರೆ ಮಳೆ ಇಲ್ದಂಗೆ ಆಗುತ್ತೆ, ಮಳೆ ಇಲ್ಲ ಅಂದ್ರೆ ರೈತ ಇಲ್ದಂಗೆ ಆಗ್ತಾನೆ, ರೈತ ಇಲ್ಲ ಅಂದ್ರೆ ಅನ್ನ ಇಲ್ದಂಗೆ ಆಗುತ್ತೆ ಎಲ್ಲ ನಾಡಿನಲ್ಲಿ ಇರ್ತಕ್ಕಂಥವ್ರಿಗೆ. ಇದು ಈ ಸೂಕ್ಷ್ಮಗಳನ್ನ ಅರ್ಥ ಮಾಡ್ಕೊಳ್ದೆ ಹೋದ್ರೆ ಖಂಡಿತವಾಗ್ಲೂ ನಮ್ಮ ವಿನಾಶವನ್ನು ನಾವೇ ಮಾಡ್ಕೋತಾ ಇದ್ದೇವೆ ಅಂತ ಅರ್ಥ. ಇಲ್ಲಿ ಯಾವುದೇ ವಿಧವಾದಂಥ ಚಟುವಟಿಕೆಗಳು ಇನ್ಮೇಲೆ ಮಾಡಬಾರ್ದು. ಇದು ಅತ್ಯಂತ ಸೂಕ್ಷ್ಮವಾದಂಥ ಪ್ರದೇಶ ಮತ್ತು ಅತ್ಯಂತ ಪ್ರಾಕೃತಿಕವಾಗಿ ಒಂದು ಅದ್ಭುತ ಸಂಪದ್ಭರಿತವಾದಂಥ ಪ್ರಾಣಿಗಳಿಂದ ಕೂಡಿರುವಂಥ, ಸಸ್ಯಗಳಿಂದ ಕೂಡಿರ್ತಕ್ಕಂಥ ಪ್ರದೇಶ ಇದು. ಇಲ್ಲಿ ಯಾವುದೇ ಕಾರಣಕ್ಕೂ ಅವುಗಳನ್ನು ಡಿಸ್ಟರ್ಬ್ ಮಾಡುವ ಹಕ್ಕು ನಮಗಿಲ್ಲ, ಸರ್ಕಾರಗಳಿಗೂ ಇಲ್ಲ, ಅಧಿಕಾರಿಗಳಿಗೂ ಇಲ್ಲ. ಹಾಗಾಗಿ ಈಗಿರ್ತಕ್ಕಂಥ ಈ ರೋಡನ್ನು ಬಂಧಿಸ್ಬಿಟ್ರೆ ಇನ್ನೂ ಒಳ್ಳೇದೇ. ಯಾವ ಶಾರ್ಟೆಸ್ಟ್ ರೂಟನ್ನು ನಾವು ಕೇರಳಕ್ಕೆ ಕನೆಕ್ಟ್ ಮಾಡ್ಬೋದು ಆ ಮುಖಾಂತರ ಹೋಗ್ಬೇಕೆ ಹೊರತು ಸುಮ್ಮನೆ ಇಲ್ಲೆಲ್ಲ ದಟ್ಟಣೆಯ ವಾಹನ ದಟ್ಟಣೆಗಳನ್ನ ಕೊಡಬಾರ್ದು ಅನ್ನೋದೇ ನಮ್ಮೆಲ್ಲರ ಒಂದು ಹಕ್ಕೊತ್ತಾಯ. ಜೊತೆಗೆ ಈಗಾಗಲೇ ಕೇರಳದಿಂದ ಕರ್ನಾಟಕಕ್ಕೆ ಮತ್ತು ಕರ್ನಾಟಕದಿಂದ ಕೇರಳಕ್ಕೆ ಎಮರ್ಜೆನ್ಸಿಲಿ ಹೋಗೋದಕ್ಕೆ ಒಂದು 2-3 ಬಸ್ಗಳನ್ನ ಅಥವಾ 5-6 ಬಸ್ಗಳನ್ನ ಬಿಟ್ಟಿದ್ದಾರೆ ರಾತ್ರಿ ಹೊತ್ತು ಸಂಚಾರ ಮಾಡೋದಕ್ಕೆ, ಬಸ್ಗಳಿಗೆ ಪ್ರಯಾಣಿಕರಿಗೆ ಅನುಕೂಲ ಆಗಲಿ ಅಂತ. ಜೊತೆಗೆ ಆಂಬ್ಯುಲೆನ್ಸ್ ಹೋಗ್ಲಿಕ್ಕೆ ಅವಕಾಶ ಇದೆ. ಇಷ್ಟಿರ್ಬೇಕಾದ್ರೆ ರಾತ್ರಿ 24 ಗಂಟೆ ಟೈಮ್ ಇನ್ಯಾವ ವ್ಯವಹಾರ ಮಾಡಬೇಕು ಈ ಮನುಷ್ಯರು? ಇಷ್ಟು ದುರಾಸೆ ಉಳ್ಳಂತ ಮನುಷ್ಯರಿಂದಾಗಿ ನೋಡಿ, ಈಗಲೇ ನೋಡಿ ವಾಹನ ದಟ್ಟಣೆ ಎಷ್ಟಿದೆ ಬೆಳಗ್ಗೆ ಹೊತ್ತು. ಈಗ ಮಧ್ಯಾಹ್ನ, ನಿಮ್ಮ ಮಧ್ಯಾಹ್ನದ ಹೊತ್ತು ಇಷ್ಟೊಂದು ಸರಣಿ ವಾಹನಗಳು ಬರಬೇಕಾದ್ರೆ ಈ ರಾತ್ರಿ ಹೊತ್ತು ಸ್ವೇಚ್ಛೆಯಾಗಿ ತಿರುಗುವಂತ ಯುವಜನ, ಹುಚ್ಚೆದ್ದು ಕುಣಿಯುವಂತ ಯುವಜನ ಮತ್ತು ಇಲ್ಲಿ ಬೇಟೆ ಆಡಬೇಕು ಅಂತ ಬಯಸುವಂತವ್ರು ಪ್ರಾಣಿಗಳಿಗೆ ಹಾರ್ನ್ ಮಾಡೋದ್ರ ಮುಖಾಂತರ ಹಿಂಸೆ ಕೊಡ್ತಾರೆ. ಹಾಗಾಗಿ ಇಂಥ ಹಿಂಸಾತ್ಮಕವಾದಂಥ ಕೃತ್ಯಗಳನ್ನ ಮನುಷ್ಯರು ನಡೆಸಬಾರ್ದು ಅಂತಕ್ಕಂಥದ್ದು ನಮ್ಮೆಲ್ಲರ ಹಕ್ಕೊತ್ತಾಯ. ಈ ಕಾರಣಕ್ಕೋಸ್ಕರ ಎಲ್ಲ ಪರಿಸರ ಪ್ರೇಮಿಗಳು ಮತ್ತೆ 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 ನಾವು ಇಲ್ಲಿ ಸೇರ್ಕೋಬೇಕು ಅನ್ಕೊಂಡಿದ್ವಿ. ಸೊ ಇದ್ರ ಮೇಲೆ ಸರ್ಕಾರ ಮತ್ತೆ ತನ್ನ ಆಟವನ್ನು ತೋರಿಸಬಾರ್ದು ಅಂತ ನಮ್ಮೆಲ್ಲರ ಒಕ್ಕೊರಲಿನ ಒತ್ತಾಯ ಆಗಿದೆ. ನಮಸ್ಕಾರ. ಪ್ರಕೃತಿ ಉಳಿಸೋದಕ್ಕೆ ನೀವೆಲ್ಲರೂ ಕೈ ಜೋಡಿಸಿ. ಅವಾಗ ಅವಾಗ ನಾವು ಈ ಒಂದು ಅರಣ್ಯ ಪ್ರದೇಶದಲ್ಲಿ ನಮ್ಮ ಏನೇ ಚಟುವಟಿಕೆಗಳು ನಡೆದ್ರು ನಿಮ್ಗೆ ಅಪ್ಡೇಟ್ ಮಾಡ್ತಿರ್ತೀವಿ. ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಪ್ರಕೃತಿಯನ್ನು ಉಳಿಸಬೇಕು. ಮೈಸೂರಲ್ಲಿ ಈಗಾಗಲೇ ನೋಡಿ, ನಮ್ಗೆ ಗೊತ್ತಿಲ್ಲದಂಗೆನೆ ಎಷ್ಟೋ ಮರಗಳ ಹನನವನ್ನು ಮಾಡಿಟ್ಟಿದ್ದಾರೆ, ತೆರೆದಿಟ್ಟಿದ್ದಾರೆ ಮರಗಳನ್ನೆಲ್ಲ. ಇಲ್ಲಿ ರಾತ್ರೋರಾತ್ರಿ ಕಟ್ ಮಾಡಿಬಿಟ್ಟಿದ್ದಾರೆ. ಎಷ್ಟೊಂದು ಪಾರಂಪರಿಕ ಮರಗಳಿದ್ವು ಅಲ್ಲಿ. ರಸ್ತೆಯನ್ನು ಅಗಲೀಕರಣ ಮಾಡುವಂತ ನೆಪ ಕೊಟ್ಟಿದ್ದಾರೆ ಅಲ್ಲಿ. ಆದ್ರೆ ರಸ್ತೆ ಅಗಲೀಕರಣ ಮಾಡಬೇಕಾದ ಅಗತ್ಯ ಇರಲಿಲ್ಲ ಅಲ್ಲಿ. ಯಾಕಂದ್ರೆ ಈಗಾಗಲೇ ಇರ್ತಕ್ಕಂಥ ರಸ್ತೆ ತುಂಬಾ ದೊಡ್ಡದಾಗಿತ್ತು. ಯಾವ ಕಿಡಿಗೇಡಿಗಳು ಈ ಕೆಲಸ ಮಾಡಿದ್ರು ಗೊತ್ತಿಲ್ಲ. ಅಥವಾ ಪೊಲೀಸ್ ಇಲಾಖೆ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಯಾರನ್ನ ಕೇಳಿ ಈ ಮರಗಳನ್ನ ತೆರೆದಾಕಿದ್ರು? ಸೊ ಇದು ನಾವು ರೈತರಲ್ಲಿ ಮತ್ತು ಜನರಲ್ಲಿ ಪ್ರಕೃತಿಯ ಪ್ರಜ್ಞೆಯನ್ನು ಮೂಡಿಸ್ತೇ ಹೋದ್ರೆ ಇಂಥ ಅಪದ್ದಗಳು ನಡೀತಾ ಹೋಗ್ತವೆ. ಹಾಗಾಗಿ ಪ್ರಕೃತಿ ಉಳಿಸಲು ಪ್ರತಿಯೊಬ್ಬ ವ್ಯಕ್ತಿನೂ ಮುಂದಾಗಬೇಕು ಅಂತ ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಬೇಡ್ಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಜೊತೆಗೆ ನಮ್ಮ ಇಡೀ ಫ್ಯಾಮಿಲಿ ಅವತ್ತು ಸ್ಟ್ರೈಕಲ್ಲಿ ಭಾಗವಹಿಸಿತ್ತು ಮತ್ತು ನಮ್ಮ ಸ್ನೇಹಿತರಾದಂಥ ರಾಘವೇಂದ್ರ ಅವರು, ಬಾಲರಾಜ್ ಅವರು ಮತ್ತು ಗುಂಡ್ಲುಪೇಟೆಯ ಪರಿಸರ ಪ್ರೇಮಿಗಳು, ಕನ್ನಡ ಪರ ಸಂಘಟನೆಗಳು, ಎಲ್ಲ ಪರಿಸರ ಪ್ರೇಮಿಗಳೆಲ್ಲ ಸ್ವಯಂ ಪ್ರೇರಿತರಾಗಿ ಬಂದು ಅವತ್ತಿನ ಆ ಒಂದು ಘಟನೆಯಲ್ಲಿ ಅಥವಾ ಈ ಚಳವಳಿನಲ್ಲಿ ಭಾಗವಹಿಸಿದ್ರು. ಈ ಚಳವಳಿ ನಿರಂತರವಾಗಿರುತ್ತೆ. ಈ ಚಳವಳಿ ಮುಖಾಂತರ ನಮ್ಮ ಕಾಡನ್ನು ನಾವು ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ನಮ್ದಾಗಿರುತ್ತೆ. ನಮ್ಮ ಜೊತೆ ನೀವು ಕೈ ಜೋಡಿಸಿ ಅಂತ ಬೇಡ್ಕೊತೀನಿ. ಜೈ.